ನಾರಾಯಣಾಯ ಪರಿಪೂರ್ಣಗುಣರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ನೋಮಿನ್ಯಾಯಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀರಾಮಚಂದ್ರನ ದಿವ್ಯವಾದ, ಭವ್ಯವಾದ, ಸ್ತವ್ಯವಾದ, ಅವಶ್ಯ ವಕ್ತವ್ಯವಾದ ಚರಿತ್ರೆಯ ವಿವಿಧ ಅಂಶಗಳನ್ನು ಅನೇಕ ವರ್ಷಗಳಿಂದ ವಾಲ್ಮೀಕಿ ರಾಮಾಯಣದ ಕ್ರಮದಲ್ಲಿ ಯಥಾಶಕ್ತಿ ತಿಳಿಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಪೂರ್ಣವಾಗಿ ತಿಳಿದಿದ್ದೇವೆ ಅಂತ ತಿಳಿದರೆ ಏನೂ ತಿಳಿದಿಲ್ಲ ಅಂತ ಅರ್ಥ. ಸುಲಭವಾಗಿ ಒಂದೇ ಹೆಜ್ಜೆಯಲ್ಲಿ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿದೆ, ಸಹಜವಾಗಿ ಸಮುದ್ರವನ್ನು ದಾಟಿ ಬಂದೆ ಅಂತ ಹೇಳಿದರೆ ನಾವು ನೋಡಿದ್ದು ಸಮುದ್ರವೇ ಅಲ್ಲ, ಮನೆಯ ಎದುರಿಗಿನ ಒಂದು ಚಿಕ್ಕ ಕಾಲುವೆಯನ್ನು ದಾಟಿ ಸಮುದ್ರ ದಾಟಿದೆವು ಅಂತ ಹೇಳಿಕೊಂಡಂತೆ ತಮ್ಮ ಮನೆಯ ಸುತ್ತ ಸುತ್ತಿ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿದೆ ಅಂತ ಹೇಳಿದಂತೆ ಅಂತ ಯಾರಾದರೂ ಅರ್ಥ ಮಾಡಿಕೊಳ್ತಾರೆ. ಯಸ್ಯ ಮತಂ ತಸ್ಯ ಮತಂ ಮತಂ ಯಸ್ಯ ನವೇದ ಸಹ ಅಂತ. ಅನಂತವಾದ ಪರಿಪೂರ್ಣವಾದ ವ್ಯಕ್ತಿತ್ವ ಇರುವ ಭಗವಂತನ ಮಹಿಮೆಯನ್ನು ಪೂರ್ಣವಾಗಿ ತಿಳಿದಿಲ್ಲ ಅಂತ ತಿಳಿದ್ರೇನೆ ಚೆನ್ನಾಗಿ ತಿಳಿದಂತೆ. ಪೂರ್ಣ ಅರ್ಥವಾಗಿದೆ ಅಂತ ತಿಳಿದ್ರೆ ಪರಮಾತ್ಮನನ್ನ ಚೆನ್ನಾಗಿ ತಿಳಿಯದೇ ಇದ್ದಂತೆ. ಅಂತಹ ಅನಂತ ಮಹಿಮೆಗಳಿಂದ ಕೂಡಿದ ಆ ಭಗವಂತನ ಮಹಿಮೆಯನ್ನು ಕಿಂಚಿತ್ತಾಗಿ ತಿಳಿಯುವ ಪ್ರಯತ್ನ ನಡೆದಿದೆ. ಮತ್ತೆ ಸ್ವಲ್ಪ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀರಾಮಚಂದ್ರ ಭರತನಿಗೆ ಕುಶಲ ಪ್ರಶ್ನೆಗಳನ್ನು ಮಾಡುವ ಮೂಲಕ ಒಬ್ಬ ವ್ಯಕ್ತಿ ಮಾನವನಾಗಿ ಹೇಗಿರಬೇಕು, ರಾಜನಾಗಿ ಹೇಗಿರಬೇಕು, ಈ ಎಲ್ಲ ಸಂದೇಶಗಳನ್ನು ಪ್ರಶ್ನೆಗಳ ಮೂಲಕವಾಗಿಯೇ ತಿಳಿಸಿದ್ದಾನೆ ಶ್ರೀರಾಮಚಂದ್ರ. ಪ್ರಶ್ನೆ ಹೇಗೆ ಕೇಳಬೇಕು ಅನ್ನೋದನ್ನು ಕಲಿಸ್ತಾನೆ, ಒಬ್ಬ ರಾಜರು ಹೇಗಿರಬೇಕು ಅನ್ನೋದನ್ನು ತಿಳಿಸ್ತಾನೆ. ಇದನ್ನು ಕಳೆದ ವರ್ಷ ನಾವೆಲ್ಲ ತಿಳಿದಿದ್ದೇವೆ. ಏನೆಲ್ಲ ರಾಜಧರ್ಮಗಳಿವೆ, ಒಬ್ಬ ಸಮರ್ಥನಾದ ಧಾರ್ಮಿಕನಾದ ಪ್ರಾಮಾಣಿಕ ವ್ಯಕ್ತಿತ್ವವನ್ನು ಪಡೆದುಕೊಂಡ ಕೇವಲ ಶಾಸ್ತ್ರದ ಅಣತಿಯಂತೆ ಸಮಾಜದ ಪ್ರಜೆಗಳ ಹಿತಕ್ಕಾಗಿಯೇ ತನ್ನ ಜೀವನವನ್ನು ಮೀಸಲಿಡಬೇಕೆಂಬ ಅಪೇಕ್ಷೆ ಇರುವಂತಹ ಒಬ್ಬ ರಾಜ ಹೇಗಿರಬೇಕು, ಇದನ್ನು ತಿಳಿಸುವುದಕ್ಕೆ ಶ್ರೀರಾಮಚಂದ್ರ ಭರತನಿಗೆ ಅಂತಹ ಕುಶಲ ಪ್ರಶ್ನೆಗಳನ್ನು ಮಾಡಿದ್ದಾನೆ. ಪ್ರಜೆಗಳನ್ನು ಹೇಗೆ ನೋಡಿಕೊಳ್ತೀಯಾ, ಮಂತ್ರಿಗಳನ್ನು ಯಾವ ರೀತಿ ನೋಡಿಕೊಳ್ತೀಯಾ, ಎಲ್ಲರಿಗೆ ವಿಭಾಗವನ್ನು ಸಮವಾಗಿ ಮಾಡ್ತೀಯಾ, ಪಕ್ಷಪಾತವನ್ನು ಏನು ಮಾಡ್ತಾ ಇಲ್ಲ ತಾನೇ, ಹೀಗೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ. ಅಂದರೆ ಒಂದು ದೊಡ್ಡ ಸ್ಥಾನದಲ್ಲಿರುವಂತಹ ವ್ಯಕ್ತಿಗೆ ಉಪದೇಶವನ್ನು ಮಾಡೋದು ಅವನಿಗೆ ಸರಿ ಬರುವುದಿಲ್ಲ. ನೋಡಿದರೆ ಶ್ರೀರಾಮಚಂದ್ರ ಈಗ ಸ್ವಯಂ ಸರ್ವೋತ್ತಮ ದೇವರು, ಅವತಾರದಲ್ಲಿಯೂ ಭರತನಿಗೆ ಅಣ್ಣನಾಗಿದ್ದಾನೆ. ಹಾಗಿದ್ರೂ ಒಂದು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾನೆ. ಭರತ ಈಗ ರಾಜ, ತಾನು ರಾಜನಲ್ಲ, ತಾನು ಅರಣ್ಯಕ್ಕೆ ಬಂದವ ಅನ್ನುವ ಒಂದು ಪ್ರಜ್ಞೆಯನ್ನು ತಾನು ಇಟ್ಟುಕೊಂಡು ಆ ಭರತನನ್ನ ಒಬ್ಬ ರಾಜ ಅನ್ನುವ ದೃಷ್ಟಿಯಲ್ಲಿ ತಾನು ಮನಸ್ಸಿನಲ್ಲಿ ಎಲ್ಲರ ದೃಷ್ಟಿಯೊಳಗೆ ಲೋಕದೃಷ್ಟಿಯಲ್ಲಿ ಅದನ್ನು ತೋರಿಸ್ತಾ, ಹಾಗಾದರೆ ಒಬ್ಬ ರಾಜನಿಗೆ ರಾಜನಲ್ಲದ ವ್ಯಕ್ತಿ ಉಪದೇಶ ಮಾಡುವಂತಿಲ್ಲ. ಮಾಡಿದರೆ ಕೆಲವು ರಾಜರಿಗೆ ಅದು ಹಿಡಿಸೋದಿಲ್ಲ.
ಉಪದೇಶ ಮಾಡಿರಬೇಕು, ಆದರೆ ಅದು ಉಪದೇಶ ಅಂತ ಅನಿಸಿರಬಾರದು. ಅವನಿಗೆ ಮೆಸೇಜ್ ಮುಟ್ಟಿರಬೇಕು, ಸಂದೇಶ ತಲುಪಿರಬೇಕು. ಅದನ್ನು ಹೇಗೆ ಕೇಳೋದು? ತಪ್ಪದೆ ಸಂಧ್ಯಾವಂದನ ಮಾಡಬೇಕು ನೀನು ಅಂತ ಒಬ್ಬ ಹುಡುಗನಿಗೆ, ಉಪನಯನವಾದ ಹುಡುಗನಿಗೆ ಹೇಳ್ಬೋದು. ಒಬ್ಬ ಒಳ್ಳೆ ಉದ್ಯೋಗ ಮಾಡಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನೂ ನೋಡಿರುವಂತಹ ಒಬ್ಬ ವ್ಯಕ್ತಿಗೆ ನೀನು ಸಂಧ್ಯಾವಂದನ ಮಾಡ್ತೀಯಾ ಅಂತ ನಾಲ್ಕು ಜನರಲ್ಲಿ ಕೇಳಿದರೆ ಅವನಿಗೆ ಒಂದು ಸ್ವಲ್ಪ ಇನ್ಸಲ್ಟ್ ಆಗ್ತದೆ, ನಾನು ಇಷ್ಟು ದೊಡ್ಡವನಾಗಿದ್ದೀನಿ, ನನಗೆ ಹೀಗೆ ಕೇಳ್ತಾರೆ ಅಂತ. ಆದರೆ ಕೇಳದೇ ಇರೋ ಹಾಗಿಲ್ಲ. ಇವತ್ತಿನ ಸ್ಥಿತಿಯಲ್ಲಿ ಕೂದಲು ಬಿಳಿಯಾದರೂ ಸಂಧ್ಯಾವಂದನದ ಪರಿಚಯ ಇಲ್ಲದೇ ಇದ್ದವರಿದ್ದಾರೆ. ಅವರಿಗೆ ಕೇಳಬೇಕು. ಅದನ್ನು ಮಾಡು ಅಂತ ಉಪದೇಶ ಮಾಡೋದಲ್ಲ, ಪ್ರಶ್ನೆ ಮಾಡೋದು. ಚೆನ್ನಾಗಿ ನಡೀತಾ ಇದೆ ತಾನೇ ತಮ್ಮ ನಿತ್ಯದ ಸಂಧ್ಯಾವಂದನ, ದೇವರ ಪೂಜೆ, ಯಾವ ಆಚರಣೆಗೂ ಅಕ್ಕಪಕ್ಕದವರಿಂದ ಏನು ಆತಂಕ ಇಲ್ಲ ತಾನೇ ಅಂತ ಕೇಳಬೇಕು. ನೀನು ಮಾಡ್ತಾ ಇದ್ ಮಾಡು ಅಂತ ಹೇಳಿದರೆ ಅವನಿಗೆ ಬೇಜಾರಾಗತ್ತೆ. ಅಕ್ಕಪಕ್ಕದವರಿಂದ ಏನು ತೊಂದರೆ ಇಲ್ಲ ತಾನೇ ಅಂತ ಕೇಳಿದರೆ ಅವನೇನು ಹೇಳ್ಬೇಕು? ಪಾಪ, ಅಕ್ಕಪಕ್ಕದವರಿಂದ ಏನು ತೊಂದರೆ ಇಲ್ಲ, ನನ್ನ ಮನಸ್ಸಿಂದೇ ತೊಂದರೆ ಇದೆ ಅಂತ ಉತ್ತರ ಕೊಡಬೇಕಾಗತ್ತೆ.
क्या चलता है?
ಪ್ರಶ್ನೆ ಕೇಳುವ ರೂಪದಲ್ಲಿ ಒಂದು ಹಿರಿಯ ಸ್ಥಾನದೊಳಗಿದ್ದ, ವಯಸ್ಸಿನಿಂದ ಹಿರಿಯರಾಗಿರಬಹುದು, ಯಾವುದೋ ಒಂದು ಅಧಿಕಾರದಿಂದ ಉನ್ನತ ಸ್ಥಾನದಲ್ಲೇ ಕುಳಿತಿರಬಹುದು,
क्या चलता है? क्या चलता है?
ಅಂತಹ ವ್ಯಕ್ತಿಗೆ ಕುಶಲ ಪ್ರಶ್ನೆಯ ರೂಪದಲ್ಲಿ ಏನೋ ಒಂದು ನಾವು ಸೇವೆ ಮಾಡ್ತೇವೆ ಅನ್ನೋ ದೃಷ್ಟಿಯಲ್ಲಿ ನಿಮಗೇನಾದರೂ ಸಹಕಾರ ಬೇಕಾ ಅಂತ ಈ ರೀತಿ ಕೇಳುವ ದೃಷ್ಟಿಯಲ್ಲಿ ಅವರಿಗೆ ಧರ್ಮೋಪದೇಶವನ್ನು ಮಾಡಬೇಕು. ವೈಶಾಖ ಮಾಸ, ವೈಶಾಖ ಮಾಸದ ವಸಂತ ಪೂಜೆ ಇತ್ಯಾದಿಗಳನ್ನು ಮಾಡೋದಕ್ಕೆ ನಿಮಗೆ ಒಬ್ಬರಿಗೆ ಕಷ್ಟ ಆಗಬಹುದು, ನಮ್ದೇನಾದರೂ ಸಹಾಯ ಬೇಕಾದರೆ ಅಂತ ಅನ್ಬೇಕು. ಅವನು ಮಾಡೋ ವಿಚಾರಣೆ ಇರೋದಿಲ್ಲ ಪಾಪ, ವಸಂತ ಪೂಜೆ ಮಾಡೋ ಆಲೋಚನೆ ಇಟ್ಕೊಂಡಿರೋದಿಲ್ಲ. ನಮ್ಮ ಸಹಕಾರ ಬೇಕಾದರೆ ಅಂತ ಇವರೇನಾದರೂ ಒಂದು ಧ್ವನಿ ಎಳೆದರೆ ಪಕ್ಕದವರು, ಆ ನಿಮಿತ್ತದಿಂದಾದರೂ ಅವನು ವೈಶಾಖ ಮಾಸದ ವಸಂತ ಪೂಜೆ ಮಾಡೋದಕ್ಕೆ ಮುಂದಾಗ್ತಾನೆ. ಹೀಗೆ ಪ್ರಶ್ನೆ ಕೇಳುವ ರೀತಿಯಲ್ಲಿ ಸಂದೇಶಗಳನ್ನು ಒಂದು ಸ್ಥಾನದಲ್ಲಿ ಕುಳಿತವರಿಗೆ ಮುಟ್ಟಿಸುವ ರೀತಿ ಉಂಟು ಅನ್ನುವುದನ್ನು ಶ್ರೀರಾಮಚಂದ್ರ ತೋರಿಸಿದ.